ರೀ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ನಾನು. ಡಯನ್ ವಿಷಯ. ಡಯಾ ಈ ನಡುವೆ ಬಂದಾಗಿಂದನೂ ಸ್ವಲ್ಪ ಹೊಂದಾಣಿಕೆಯಿಂದನೂ ನನ್ನ ಹತ್ರ ಚೆನ್ನಾಗಿ ಇದ್ದಾಳೆ.
ಸ್ವಲ್ಪ ದಿನ ನೋಡೋಣ ಇರು. ಅವಳಿನ್ನೂ ಈಗಲೇ ಬದಲಾಗ್ಯವಳೆ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಒಂದೆರಡು ದಿವಸ ನೋಡೋಣ. ಸುಮ್ಮನೆ ಇವಾಗ ಇವಾಗ ನಾವು ಆತ್ರದಾಗೆ ನಾವು ಅವಳು ಬದಲಾಗಿದ್ದಾಳೆ ಅಂತೇಳಿ ನಾವು ಸುಮ್ಮನೆ ದುಡ್ಕಕ್ಕೆ ಹೋಗ್ಬಾರ್ದು. ಸುಮ್ಮನಿರು, ಒಂದೆರಡು ದಿವಸ ನೋಡೋಣ.
ಇಲ್ಲ, ಬದಲಾಗಿದ್ದಾಳೆ ಅವಳು. ಈ ವಾರದಿಂದಲೂ ನಾನು ಹೇಳ್ದಂಗೆ ಕೇಳಿಕೊಂಡು ಮನೇಲಿ ಎಲ್ಲ ಕೆಲಸ ಮಾಡ್ಕೊಂಡು ಇದ್ದಾಳೆ. ಅದಕ್ಕೆ ಅಣ್ಣ ಅಂತೇಳಿ ಬೆಲೆ ಗೌರವ ಕೊಡ್ತಾಳೆ. ಮೊದಲಿನ ಥರ ಮಾಡಲ್ಲ ಇವಾಗ.
ಅದಕ್ಕೆ ಇವಾಗ ಏನಾಗಬೇಕು? ಗಂಡು ನೋಡಿ ಮದುವೆ ಮಾಡ್ಬೇಕು ತಾನೇ ಅವಳಿಗೆ? ನೀನು ಅದನ್ನೇ ತಾನೇ ಹೇಳ್ತಾ ಇರೋದು, ಯಾರಾದರೂ ಒಂದು ಒಳ್ಳೆ ಗಂಡು ಸಿಕ್ಕಿದ್ರೆ ಮದುವೆ ಮಾಡಿರಿ ನಿನ್ನ ತಂಗಿಗೆ ಅಂತ ಹೇಳಿ ಹೇಳ್ತಾ ಇದೆಯಾ?
ಹ್ಞೂ, ಅದೇನೇ ಹೇಳ್ತಾ ಇರೋದು. ಇವಾಗ ಯಾರೂ ಸಿಗಲ್ವಲ್ಲ, ಅವಳಿಗೆ ಬೇರೆ ವಯಸ್ಸಾಯಿತು. ಇವಾಗ ಅನಿಲನ ಜೀವನ ಹಾಳಾಗಿರೋದು ಶೈಲುಯಿಂದ, ಇವ್ರ ಅಕ್ಕನಿಂದ. ಅದಕ್ಕೆ ಇವ್ರ ಅಕ್ಕನಿಂದ ಹುಡ್ಗನ ಜೀವನ ಹಾಳಾಯಿತು. ಅದಕ್ಕೆ ಇವಳನ್ನೇ ಕೊಟ್ಟು ಮದುವೆ ಮಾಡಿದ್ರೆ ಅನಿಲಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಹಂಗಂತ ಅಂದ್ಕೊಂಡಪ್ಪ. ನಾನೇನು ಯಾರ ಹತ್ರ ಏನು ಮಾತಾಡ್ತಾ ಇಲ್ಲ, ನಿನ್ನ ಹತ್ರನೇ ಫಸ್ಟ್ ಮಾತಾಡ್ತಾ ಇರೋದು. ಶೈಲುಯಿಂದ ಅವನ ಜೀವನ ಹಾಳಾಯ್ತಲ್ಲ, ಅದಕ್ಕೆ ಇವಾಗ ಇವಳನ್ನೇ ಕೊಡೋಣ ಅಂತ ಹೇಳಿ ನಾನು ಹಂಗೆ ಅನ್ಕೊಂಡಿದ್ದೀನಿ. ನೀವೇನು ಅನ್ಕೊಂಡಿದ್ರೋ ಗೊತ್ತಿಲ್ಲ. ಕೊಟ್ಟರೆ ಚೆನ್ನಾಗಿರುತ್ತೆ, ಅವನ ಜೀವನನೂ ಚೆನ್ನಾಗಿರುತ್ತೆ.
ಅಯ್ಯೋ, ಅವ್ರು ಒಪ್ಪಬೇಕಲ್ಲ. ನಾವೇನೋ ಹಂಗೆ ಅನ್ಕೊಂತೀವಿ. ಆಲೆ ಅಕ್ಕನ ಮದುವೆ ಮಾಡ್ಕೊಂಡೇನೆ ಇಷ್ಟೊಂದು ಅಯ್ಯಂದು ಹೋದ್ವಿ, ಇಷ್ಟು ನಾವು ಸಾಕಾಯಿತು, ಅವಳಿಂದ ನಮ್ಮ ಜೀವನನೇ ಹಾಳಾಯಿತು ಅಂತೇಳಿ ಅವ್ನು ತುಂಬ ಬೇಜಾರಾಗ್ಯವನೆ. ಅಂಥದ್ರಾಗೆ ಇನ್ನು ಇವಳನ್ನ ಕೊಟ್ಟು ಮದುವೆ ಮಾಡ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಆವಾಗಲೇ ಆಲೆ ಇವಳು ಮದುವೆ ಆಗ್ತೀನಿ ಅಂತೇಳಿ ಇವಳೇ ಹೇಳಿದ್ಲು, ನಿನ್ನ ಮದುವೆ ಆಗ್ತೀನಿ ಅಂತೇಳಿ. ಒಪ್ಪಲೇ ಇಲ್ಲ ಕೊನೆಗೆ ಅವನು. ಇವ್ರ ಅಕ್ಕ ತಂಗಿಯರ ಸವಾಸ ಬೇಡವೇ ಬೇಡ ಅಂತಾರೆ ಅವರು, ಒಪ್ಪಲ್ಲ ಅವರು.
ನಾವು ಹೇಳಿದ್ರೆ ಖಂಡಿತ ಒಪ್ತಾರೆ. ನಾವು ಮಾತಾಡಿದರೆ, ನಾವು ಜವಾಬ್ದಾರಿ ತಗೊಂಡು ನಾವು ಮದುವೆ ಮಾಡಿಸಿದ್ರೆ ಚೆನ್ನಾಗಿರ್ತಾರಲ್ಲ. ನಾವು ಹೇಳಿದ್ರೆ ಖಂಡಿತ ಕೇಳ್ತಾನೆ ಅನಿಸುತ್ತೆ. ನನ್ನ ತುಂಬ ಚೆನ್ನಾಗಿ ಮಾತಾಡಿಸ್ತಾನೆ ಅವನು. ಅದಕ್ಕೇನೆ ಒಂದ್ಸತಿ ಕೇಳೋಣ. ಕೇಳಿ ಏನೋ ಹೇಳ್ತಾರೆ ನೋಡೋಣ. ಅದೆಲ್ಲ ಜಯಮಾಂಟಿ ಹತ್ರನೂ ಅವ್ರ ಅತ್ತಿಗೆ, ಅವ್ರ ಅಣ್ಣವ್ರ ಹತ್ರ, ಎಲ್ಲರ ಹತ್ರನೂ ಒಂದ್ಸತಿ ಮಾತಾಡೋಣ.
ಹೆಂಗೋ ನೀನೇ ಮಾತಾಡಮ್ಮ. ನನಗೇನೋ ಹೋಗಿ ಅಲ್ಲಿ ಅವ್ರಿಗೆ ಮಖ ತೋರ್ಸೋದಕ್ಕೆ ನಾಚಿಕೆ ಆಗ್ತೈತೆ. ಯಾಕಂದರೆ ನಮ್ಮ ಶೈಲು ಮಾಡಿರೋ ಕೆಲಸದಿಂದನ ನಮ್ಗೆ ಅವ್ರ ಮನೆಗೆ ಹೋಗಿ ಮತ್ತೆ ನಾವು ಹೆಣ್ಣು ಕೊಡ್ತೀವಿ ಮದುವೆ ಮಾಡ್ಕೊಳ್ರಿ ಅಂತ ಹೇಳಿ ಹೇಳಕ್ಕೆ ನಮಗೆ ನಾಚಿಕೆ ಆಗುತ್ತಪ್ಪ. ಅದಕ್ಕೇ ನೀನೇ ಮಾತಾಡೋದಾದರೆ ಮಾತಾಡ್ಬಿಡು, ನೀನೇ ಕೇಳ್ಕೊ ಅವ್ರ ಹತ್ರ.
ಸರಿ ಆಯ್ತು ಹೇಳು, ಹೋಗಿ ಒಂದ್ಸತಿ ಕೇಳ್ತೀನಿ. ಹೋಗ್ಬಿಟ್ಟು ಶ್ರೀದೇವಿ ಅಕ್ಕನ ಹತ್ರ ಒಂದ್ಸತಿ ಮಾತಾಡ್ತೀನಿ. ಅಕ್ಕ ಒಪ್ಪಿದ್ರೆ ಅವನು ಖಂಡಿತ ಒಪ್ಕೊಂತಾನೆ. ಅವ್ರ ಅತ್ತಿಗೆ ಒಪ್ಪಿದ್ರೆ, ಅವ್ರ ಅಣ್ಣ ಅವ್ರ ಅತ್ತಿಗೆ ಒಪ್ಪಿದ್ರೆ ಅವನು ಯಾವುದೇ ಕಾರಣಕ್ಕೂ ಅವ್ರ ಅಣ್ಣ ಅತ್ತಿಗೆ ಮಾತು ಮೀರಲ್ಲ, ಅವನು ಒಪ್ಕೊಳ್ತಾನೆ.
2 ದಿವಸ ಇರು ನೋಡೋಣ. ಈಗಲೇ ಯಾಕೆ ದುಡ್ಕೋದು ಅಂತ ನಾನು ಹಂಗೆ ಅಂತ ಯೋಚನೆ ಮಾಡಿದೆ. ಆದರೆ ಒಂದೆರಡು ದಿವಸ ಸುಮ್ಮನಿರೋಣ, ಒಂದು ತಿಂಗಳು 2 ತಿಂಗಳು ಆಗಲಿ ಅಂತೇಳಿ ಅದಕ್ಕೆ ನಾನು ಸುಮ್ಮನಿದ್ದಿದ್ದು.
ಇಲ್ಲ ಕಣಪ್ಪ, ಚೆನ್ನಾಗಿದ್ದಾಳೆ ಕಣೋ ಇವಾಗ ಡಯ, ಬುದ್ಧಿ ಬಂದೈತೆ. ಅವರ ಅತ್ತಿಗೆ ಅವ್ರ ಅಣ್ಣನ ಮಾತು, ನಾನು ಇವಾಗ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಮಾತು ಮೀರಲ್ಲ ಅಂತ ಹೇಳಿ ಹೇಳ್ತಾಳೆ.
ಅವಳೇನೋ ಹೇಳ್ತಾಳಮ್ಮ. ಇವಾಗ ಮತ್ತೆ ನಾವೇನಾರು ಕೊಟ್ಟು ಮದುವೆ ಮಾಡೋದು, ಮತ್ತೆ ಅವ್ರ ಹತ್ರ ಜಗಳ ಮಾಡೋದು, ಅದನ್ನೆಲ್ಲ ಮಾಡಿದ್ರೆ ನಮಗೆ ಕೊಟ್ಟು ಮದುವೆ ಮಾಡಿದ್ದಕ್ಕೆ ನಮಗೆ ನಾಚಿಕೆ ಆಗುತ್ತೆ. ಆಮೇಲೆ ನೋಡಪ್ಪ ಇವ್ರ ಅಣ್ಣ ಇವ್ರ ಅತ್ತಿಗೆ ಹಿಂಗೆ ಮಾಡಿದ್ರು ನಮ್ಗೆ ಹಿಂಗಾಯ್ತು ಅಂತ ಹೇಳಿ ತಿರ್ಗಾ ನಾವು ನಿಷ್ಠುರ ಓದ್ಕೋಬೇಕು. ಯಾಕೆ ಬೇಕು ಅದಕ್ಕೆ?
ನಾವು ಅವಳು ಚೆನ್ನಾಗಿರ್ತೀನಿ ಅಂದರೆ ಮಾತ್ರ ಮಾಡ್ತೀವಿ. ಮತ್ತು ನಮ್ಮ ಅಕ್ಕನ ಜೊತೆಗೆ ಸೇರ್ತೀನಿ, ಅವಳ ಬುದ್ಧಿನೇ ಕಲಿತೀನಿ ಅಂತ ಹೇಳಿದ್ರೆ ನಾನು ಅದೇ ತಿರ್ಗಾ ಅವ್ರನ್ನ ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಸೇರಿಸಲ್ಲ. ಅದಕ್ಕೇ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ, ಹೇಳು ನಿನ್ನ ಮಗಳಿಗೆ.
ಇಲ್ಲ ಕಣೋ, ಅವಳಿಗೆ ಬುದ್ಧಿ ಬಂದೈತೆ. ನೀನು ತಿಳ್ಕೊಂಡಂಗೆ ಏನಿಲ್ಲ, ಅವಳು ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾಳೆ. ನೀನು ಎಲ್ಲಿ ನಾನು ಕೊಟ್ಟು ಮದುವೆ ಮಾಡುವ ಆಗ್ತೀನಿ ಅಂತಾಳೆ. ಹ್ಞೂ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲಿ ಕೊಡ್ತಾರ ಅಲ್ಲಿಗೆ ಮದುವೆ ಆಗ್ತೀನಿ ನಾನು ಅಂತಾಳೆ ಕಣೋ. ಡಯ ಬಾ ಇಲ್ಲಿ, ನಿಮ್ಮ ಅಣ್ಣನ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಇವಾಗ ನಿಮ್ಮ ಅಕ್ಕನಿಂದ ಅನಿಲನ ಜೀವನ ಹಾಳಾಯಿತು. ನಿಮ್ಮ ಅಕ್ಕನಿಂದ ಅವನಿವತ್ತು ತುಂಬ ಅಯ್ಯಂದು ಹೋದ ಪಾಪ. ಅವನು ಇವತ್ತು ಮದುವೆ ಇಲ್ದಲೇನೆ ಒಂಥರ ಏನೋ ಅವ್ರ ಅಣ್ಣ ಅವ್ರ ಅತ್ತಿಗೆ ಮಾತು ಕೇಳ್ಕೊಂಡು ಐದಾನೆ. ಅದಕ್ಕೇನೆ ಅವನಿಗೆ ಕೊಟ್ಟು ಮದುವೆ ಮಾಡೋಣ ಅಂತ ಇದ್ದೀವಿ. ಅವನು ಒಪ್ಪಿದ್ರೆ ಮಾತ್ರ. ನಾವೇನಿನ್ನ ಅವನು ಕೇಳಕ್ಕೆ ಹೋಗಿಲ್ಲ, ಕೇಳ್ತೀವಿ. ಅವನೇನಾದರೂ ಒಪ್ಕೊಂಡ್ರೆ ನಿನ್ನ ಕೊಟ್ಟು ಅವ್ನಿಗೆ ಮದುವೆ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ನೀನು ಏನಂತೀಯಮ್ಮ? ನೀನು ಒಪ್ಕೊಂಡ್ರೆ ಕೊಡ್ತೀವಿ, ಅವನು ಒಪ್ಕೊಂಡ್ರೆ ಕೊಟ್ಟು ಮದುವೆ ಮಾಡ್ತೀವಿ. ಅಣ್ಣ, ಅದಕ್ಕೆ ನೀವು ಯಾರಿಗೆ ಕೊಟ್ಟರು ನಾನು ಮದುವೆ ಆಗ್ತೀನಿ ಅಂತ ಹೇಳಿ ನಾನು ಅವತ್ತೇ ಹೇಳ್ದೆ. ಕುರುಡ ಆಗಿರಲಿ, ಕುಂಟ ಆಗಿರಲಿ, ಅವ್ನು ಎಂಥವನೇ ಆಗಿರಲಿ, ಹ್ಞೂ, ಇಂಥವ್ನು ನೀನು ಮದುವೆ ಆಗಬೇಕು ಅಂತ ಹೇಳಿ ನೀವು ಹೇಳಿ ತೋರಿಸಿದ್ರೆ ನಾನು ಎಂಥವ್ರನ್ನ ಬೇಕಾದ್ರೂ ಆಗ್ತೀನಿ. ಯಾಕಂದರೆ ನಾನು ಆಲೇನೆ ತುಂಬ ಆವಾಗ ನಿಮ್ಮ ಮಾತು ಕೇಳ್ದಲೇನೆ ನನ್ನ ಜೀವನ ಹಾಳು ಮಾಡ್ಕೊಂಡೆ. ನನಗೆ ಇವತ್ತು ಸುಮ್ಮ ಸುಮ್ಮನೆ ನಾನು ಕೆಟ್ಟವಳಾದೆ ಅಂತ ನನಗೆ ಗೊತ್ತು. ನಾನು ತುಂಬ ಅಯ್ಯಂದು ಹೋಗಿದ್ದೀನಿ ಅದಕ್ಕೆ. ನಾನು ತುಂಬ ಅಂದರೆ ತುಂಬ ಅಯ್ಯಂದು ಹೋಗಿದ್ದೀನಿ. ನಿಮ್ಮ ಮಾತು ಕೇಳಿದರೆ ಇವತ್ತು ನನ್ನ ಜೀವನ ಇವತ್ತು ಬಂಗಾರ ಆಗೋದು, ನನಗೆ ಒಳ್ಳೆ ಗಂಡು ಸಿಗೋದು, ಇಷ್ಟೊತ್ತಿಗೆ ಮದುವೆ ಆಗ್ತಾಯಿತ್ತು, ನಾನು ಹೆಂಗಿರ್ತಿದ್ದೆ. ನಿಮ್ಮ ಮಾತು ಮೀರಿ ನಮ್ಮ ಅಕ್ಕನ ಜೊತೆ ಇದ್ದಿದ್ದಕ್ಕೆ ಇವತ್ತು ನನ್ನ ಜೀವನ ಹಾಳು ಮಾಡ್ಕೊಂಡೆ. ನೀವು ಎಂಥರಿಗೆ ಕೊಟ್ರು ನನ್ನ ಮದುವೆ ಆಗೋದಕ್ಕೆ ನಾನು ಸಿದ್ಧ ಆಗಿದ್ದೀನಿ. ಸರಿ ಆಯಿತು. ಅದಕ್ಕೇ ಹೆಂಗೋನು ನಿಮ್ಮ ಅಕ್ಕನಿಂದ ತಾನೇ ಅನಿಲನ ಜೀವನ ಹಾಳಾಗಿರೋದು, ಅದಕ್ಕೇ ಅವನಿಗೆ ಕೊಟ್ಟು ಮದುವೆ ಮಾಡೋಣ ಅಂತ. ಅದಕ್ಕೆ ನಾನು ನಿಮ್ಮ ಅಣ್ಣ ಹೋಗಿ ಕೇಳ್ಕೊಂಬತ್ತೀವಿ. ಅನಿಲು ಕೊಟ್ಟು ಮದುವೆ ಮಾಡ್ತೀರಾ ಡಯುನ್ನಿ? ಹ್ಞೂ, ಅವನೆಲ್ಲಿ ಒಪ್ಕೊಂತಾನೆ? ಅವನು ಒಪ್ಕೊಂಬಲ್ ಬಿಡು. ಒಪ್ಕೊಂತಾರ ಕಂಡ್ಲಲ್ತಮ್ಮ, ಅದು ಹೆಂಗೆ ಹೇಳ್ತೀನಿ ನೀನು ಒಪ್ಕೊಂಬಲ್ಲ ಅಂತ? ಹಾಂ, ಅವ್ರ ಅಣ್ಣ ಅವ್ರ ಅದಕ್ಕೆ ಜವಾಬ್ದಾರಿ ತಗೊಂಡ್ರೆ ಇವ್ರ ಮಕ ನೋಡ್ಕೊಂಡು ಒಪ್ಕೊಂತಾರೆ. ಕೊಟ್ಟು ಮದುವೆ ಮಾಡಿದ್ಕೊನು ಇವಳು ಅವ್ರ ಅಣ್ಣ ಅವ್ರ ಅದಕ್ಕೆ ಮಾತಾ ಮೀರಬಾರ್ದು. ಅವ್ರ ಅದಕ್ಕೆ ಅವರ ಅಣ್ಣ ಹಿಂಗೆ ಕೊಟ್ಟಿದ್ದಕ್ಕೆ ಇವಳು ಇವತ್ತು ಅವ್ರ ಮರ್ಯಾದೆ ಉಳಿಸ್ಬೇಕು. ಸುಮ್ಮನೆ ಅವರು ಹಿಂಗೆ ಮಾಡಿದ್ರು ಅಂತ ಹೇಳಿ ಮತ್ತೆ ಅವ್ರಿಗೆ ಮರ್ಯಾದೆ ತೆಗಿಯೋದಲ್ಲ, ಅವ್ರಿಗೆ ಒಂದು ಹೆಸರು ಉಳಿಸ್ಬೇಕು.
ಅದೇ ಮತ್ತೆ ನಾವು ಕೊಟ್ಟಿದ್ಕೂ ನಮಗೆ ನೀನು ಇಲ್ಲದ್ದೆಲ್ಲನ ಆಮೇಲೆ ತಲೆಗೆ ತರಂಗಿಲ್ಲ. ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ ಅಂದರೆ ಮಾತ್ರ ಮದುವೆ ಮಾಡಿಸ್ತೀವಿ.
ಸರಿ ಆಯಿತು ಅಣ್ಣ, ನಾನು ಅವತ್ತೇ ಹೇಳ್ದೆ ತಾನೆ, ನೀವು ಯಾರಿಗೆ ಕೊಟ್ಟರು ಮದುವೆ ಮಾಡ್ತೀನಿ ಅಂತ. ನನಗೇನೋ ತುಂಬ ಇಷ್ಟನೇ. ಹ್ಞೂ, ಅನಿಲ್ ಮಾವನ ಮದುವೆ ಆಗೋದಕ್ಕೆ ನನಗೆ ತುಂಬಾ ಇಷ್ಟ. ಹ್ಞೂ, ನಮ್ಮಕ್ಕ ಅದನ್ನು ಕಾಲಾಗ ಹೊತ್ಕೊಂಡ್ ಬಂದವಳೆ, ಆರಾಮಾಗಿ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ಅವಳೇ ಎಲ್ಲ ಮದುವೆ ಆಗ್ಬಿಟ್ಟು ಈ ರೀತಿ ಜೀವನ ಹಾಳು ಮಾಡ್ಕೊಬಿಟ್ಟವಳೆ. ಬಿಡು ಹೋಗ್ಲಿ. ಇವಾಗ ನಾನು ನಿಮ್ಮಣ್ಣ ಹೋಗಿ ಮಾತಾಡ್ಕೊಂಬಂದು ಅವ್ರನ್ನ ಒಪ್ಪಿಸ್ತೀವಿ. ನೀನು ಮದುವೆ ಆಗೋದಕ್ಕೆ ನೀನು ಒಪ್ಕೊಂಡಿದ್ಯಲ್ಲ, ಅಷ್ಟೇ ಸಾಕು. ನಾವೆಲ್ಲನ ಅನಿಲನ ಒಪ್ಸೋ ಜವಾಬ್ದಾರಿ ನಮ್ಮದು. ಶ್ರೀದೇವಿ ಅಕ್ಕನ ಹತ್ರ ನಾನೆಲ್ಲ ಮಾತಾಡ್ತೀನಿ, ಅವ್ರು ತುಂಬ ಒಳ್ಳೆಯವರು. ಹ್ಞೂ, ಅವ್ರಿಗೂ ತುಂಬಾ ಆಸೆ ಐತೆ ಅನಿಲ್ಗೆ ಮದುವೆ ಮಾಡಬೇಕು ಅಂತ. ಪಾಪ ಎಲ್ಲೆಲ್ಲ ಹುಡ್ಕಿದ್ರಂತೆ. ಹಾಗೆ ಇವಳು ಎಂಥದ್ದು ಇವಳು ಎಂಥವಳು ತಂಗಿ, ಅವಳನ್ನು ಬೇರೆ ಕೇಳಿದ್ರಂತೆ, ಅವಳು ಬೇರೆನೇ ಒಪ್ಕೊಂಬಿಲ್ವಂತೆ. ಅದಕ್ಕಾಗಿನ ಅವರು ಪಾಪ ಎಲ್ಲೆಲ್ಲ ಹುಡುಕ್ತಾ ಇದ್ದಾರೆ, ಹೆಣ್ಣು ಸಿಗ್ತಾ ಇಲ್ಲ. ಏ ಒಪ್ಕೊಂತಾರೆ ಹೆಂಗಮ್ಮ? ಹಂಗಾರೆ ಕೊಟ್ಟು ಮದುವೆ ಮಾಡ್ತೀರೇನು? ಹ್ಞೂ, ಅವಳ ಶೈಲಿ ಏನು ಅಂತಾಳ ಏನೋ. ಅವಳೇನಾದರೂ ಅಂದ್ಲೇಳು, ಅವಳು ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗೋಗ್ಲೇಳು. ನಮ್ಮ ಮನೆಗೆ ಅವಳ್ದೇನು ಲೆಕ್ಕ ಇಲ್ಲ. ಹ್ಞೂ, ಅವಳನ್ನ ಯಾರು ನಮ್ಮ ಮನೆಗೆ ಬಿಟ್ಕೊಳ್ಳೋದಿಲ್ಲ, ಯಾರು ಅವಳ ಬಗ್ಗೆ ಮಾತಾಡೋದಿಲ್ಲ. ಅವಳು ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲೇಳು, ಯಾರು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಹ್ಞೂ, ಮತ್ತು ಅವಳ ಬಗ್ಗೆ ಮಾತಾಡೋದೇ ಬೇಡ ನಮ್ಮ ಮನೆಯಾಗೆ. ಅವಳು ಹೆಂಗಾದ್ರೂ ಮಾಡ್ಕೊಂಡಿರ್ಲಿ ಅವಳು, ಸುಮ್ಮನೆ. ಹ್ಞೂ, ಅವಳಿಗೆ ಗೊತ್ತಾಗಬೇಕು. ಅವಳ ಕಣ್ಣೆದುರಿಗೆ ಅವಳು ಅವನ ಜೀವನ ಹಾಳು ಮಾಡಿದ್ಕೆ ನೀನು ಅವನ್ನ ಮದುವೆ ಆಗಿ ನೀವಿಬ್ಬರು ಹೆಂಗಿರ್ಬೇಕಂದ್ರೆ ಅವಳಿಗೆ ಎದ್ದು ಬದ್ದಂಗೆ ಜೀವನ ಮಾಡಬೇಕು ನೋಡಪ್ಪ. ನಾನು ಚೆನ್ನಾಗಿದ್ರು ಇರ್ಬೋದಾಗಿತ್ತಲ್ಲ, ಒಳ್ಳೆ ಹುಡುಗ ಅಂತ ಒಳ್ಳೆ ಹುಡುಗ ಹುಡುಕೊಂಡೋದ್ರು ಸಿಗಲ್ಲ. ಏನು ಮಾಡ್ತಾರ ಅಮ್ಮ ಒಂದಿಟ್ಟು ಗಲಾಟೆ ಅಷ್ಟೇ. ಒಳ್ಳೆ ಹುಡುಗ ಅಂತ ಹುಡುಗನ ಬಿಟ್ಟು ಅವಳು ಈ ಜೀವನ ಹಾಳು ಮಾಡ್ಕೊಂಡ್ಲಲ್ಲ, ನನಗೆ ಅದೇ ಬೇಜಾರು. ಅದಕ್ಕೆ ಬೇಜಾರಾಗಿ ನಾನು ಅದೇ ಬಂದಿದ್ದು. ಹ್ಞೂ, ನನಗೆ ಅದಕ್ಕೆ ಬೇಜಾರಾದಂಗಾತು ನೋಡಪ್ಪ, ಇವಳು ಹೆಂಗೆ ಮಾಡಿದ್ಲು ಅಂತ ಹೇಳಿ. ಹ್ಞೂ, ಎಷ್ಟು ಚೆನ್ನಾಗಿ ದುಡಿತಾರೆ, ಎಲ್ಲ ಬುದ್ಧಿವಂತಿಕೆಯಿಂದ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ಹೆಂಗೆ ಮಾಡ್ತಾರೆ, ಚೆನ್ನಾಗಿದ್ದಾರೆ, ನೋಡಿದ್ರೆ ಸಂತೋಷ ಆಗುತ್ತೆ. ಅಂಥವ್ರ ಹತ್ರ ಚೆನ್ನಾಗಿರೋದು ಬಿಟ್ಟು ಹಿಂಗೆಲ್ಲ ಮಾಡಿದ್ಲಲ್ಲ, ನನಗೆ ಅದೇ ಸಿಟ್ಟು ಅವಳ ಮೇಲೆ.
ಅವಳು ಬದಲಾಗಲ್ಲ ಬಿಡಮ್ಮ, ಅವಳು ಬದಲಾಗಲ್ಲ ಅಂದಮೇಲೆ ಅವಳ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು, ಟೆನ್ಷನ್ ತಗೊಂಬಕ್ಕೆ ಹೋಗ್ಬಾರ್ದು, ಬಿಟ್ಟಾಕ ಸುಮ್ಮನೆ ಆಗ್ಬಿಡ್ಬೇಕು. ಹ್ಞೂ, ಒಂಥರ ಬದಲಾಗಲ್ವಾ ಅಷ್ಟೇ, ಅವ್ರನ್ನ ಸುಮ್ಮನೆ ಆಗ್ಬಿಡ್ಬೇಕು. ಮತ್ತು ನಾವಾಗಲೆಲ್ಲ ಅವ್ರನ್ನ ಕೇಳೋಕೆ ಹೋಗೋದು, ಮತ್ತು ಕೆಣ್ಕಕ್ಕೆ ಹೋಗೋದು, ಅದೆಲ್ಲ ಮಾಡಿದ್ರೆ ಸುಮ್ಮನೆ ನಮಗೆ ಇಲ್ಲದ ತಲೆನೋವು. ಹ್ಞೂ, ಏನಾದರೂ ಮಾಡ್ಕೊಂಡು ಹೋಗ್ಲೇಳು ಬಿಡು. ಹ್ಞೂ, ಟೆನ್ಷನ್ ತಗೊಂಬೋದು ಬೇಡ. ಇವಾಗ ನಮ್ದು ಏನೈತೆ ಇವಳ್ದು ಏನೈತೆ ಅಷ್ಟು ನೋಡ್ಕೊಂಡು ಚೆನ್ನಾಗಿದ್ರೆ ಸಾಕು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಡಯನ್ನ ನಾನು ಅನಿಲ್ ಕೊಟ್ಟು ಮದುವೆ ಮಾಡೋಣ, ಅವ್ರ ಅಕ್ಕನಿಂದ ಅವನ ಜೀವನ ಹಾಳಾಯಿತು, ಅದಕ್ಕೆ ಇವಳನ್ನ ಕೊಟ್ಟಾದ್ರೂ ಅವರು ಇಬ್ಬರು ಚೆನ್ನಾಗಿರಲಿ ಅಂತ ಅಂದ್ಕೊಂಡಿದ್ದೀನಿ. ಡಯ ತುಂಬ ಬದಲಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಹೇಳ್ದಂಗೆ ಕೇಳ್ತಾಳೆ, ಅದಕ್ಕೆ ಕೊಟ್ಟು ಮದುವೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.